ಸುಶೀಲಾ, ಸುಶೀಲಾ, ಬಾರವಾ, ಕೈಕಾಲ್ ಮಾರ್ ತಕ್ಕೊಂದೇನ ಬಾ, ಊಟ ಮಾಡಕತ್ತತ್ತ. ನಿನ್ ಸಣ್ಣ ಸೊಸಿನೇ ಮಾಡ್ಯಾಳ ನೋಡಿ ಇವತ್ತೆಲ್ಲ ಅಡ್ಗಿ ರುಚಿ ನೋಡು ಬಾ. ನಿನ್ ಗಂಡನು ಕರ್ಕೊಂಬಾ, ಸಿದ್ದನೆಲ್ಲದಾನ?
ನಾ ಇಲ್ಲೇ ಅದೇನ್ರಿ, ನಾ ಮುಖ ತಕೊಂಡು ನಿಂತಿದ್ದೆ ಇಲ್ಲೇ. ಆಕಿನೇ ನೋಡ್ರಿ ಇಪ್ಪತ್ತು ತಾಸು ಹೋಗ್ಯಾಳ.
ಅಯ್ಯೋ ಬೇಷ್ ಆಯ್ತು, ಕೂತ್ ಬಿಡ್ರಿ, ಊಟಕ್ಕೆ ಹಸ್ತೈತಿ. ಈಕಿ ಸುಶೀಲಾ ಕೈಕಾಲ್ ಮಾರ್ ತಕೊಂಬರಕ್ ಹೋಗ್ಯಾಳ, ಅದಕ್ಕ ನಿಂತಿದ್ದೆ ನೋಡ್ ನಾನೇ. ಇನ್ನ ಬರೋಲ್ತ್ ನೋಡಿ, ಎಷ್ಟೊತ್ತಾಯ್ತು ಹೋಗಿ.
ಆಕಿ ನಿಮ್ ತಂಗಿ ಬಂದಂಗೆ ಹೇಳ್ರಿ, ಜಲ್ದಿ ಬರುದಿಲ್ರಿ ಅವ್ರು. ನಾ ಊಟ ಮಾಡಿ ಕೈ ತಕೊಂಡ್ರೆ ಆಕಿ ಬರುದಿಲ್ಲ.
ಹಂಗೆ ಕತ್ತಿಯಪ್ಪ ಸಿದ್ದಣ್ಣ, ಹಂಗೆ ಕತ್ತಿ. ನನ್ ತಂಗಿ ಎಲ್ಲದ್ರಾಗೂ ಅವಸರದ ಬಾಳ.
ಏನ್ ಹೇಳಕತ್ತಾರಕ್ಕ ಅವ್ರು? ಹಾ, ಕೈ ತಕ ಊಟ ಮಾಡಿ ಕೈ ತಕೊಂಡ್ರು ನಾ ಬರುದಿಲ್ಲ ಕೇಳಕತ್ತಾರ. ಹ್ಮ್ ಇಂಥದ್ ಯಾರೇನ್ ಹೇಳಿದ್ರ ನಂಬ ನಂಬೇಕಲ್ಲ. ತೀರಾ ಏನು ಜಾಕ ಮಾಡಕ್ ಹೋಗಿ ನನ್ನ ಕೈ ಕಾಲ್ ಮಾರ್ ತಕೊಂಬರಕ್ ಹೋಗಿನಿ.
ಹಂಗೆ ನಚ್ಚರ್ಕಿ ಹಂಗ ಮಾಡಾಕತ್ತಾರ್ತು. ಕುಂದಿರವ, ನೀ ಕುಂದಿರ್ರಿ, ನಾ ಹೇಳ್ತೀನಿ ಆಕಿ.
ಅಂದಂಗ ಅಡಿಗೆ ಯಾರ್ ಮಾಡ್ಯಾರ ಇವತ್ತ? ಗಮ್ಮತ್ ವಾಸನೆ ಬರತೈತಿ.
ನಿನ್ ಸಣ್ಣ ಸಸಿ ಮಾಡ್ಯಾವ ಅಕ್ಕಿ, ಇಬ್ರು ಹಂಚ್ಕೊಂಡ್ಬಿಟ್ಟಾರ. ಸುಮ್ಮನೆ ಜಗಳ ಬೇಡ ತಂದು ಹಂಚ್ ಕೊಟ್ಬಿಟ್ಟಿನಿ. ಒಂದಿನ ಅಡ್ಗೆ ನೀ ಮಾಡುದು, ಒಂದಿನ ಅಕ್ಕಿ ಮಾಡುದು, ಒಂದಿನ ಅರ್ಬಿ ಅಕ್ಕಿ ಒಗಿದು, ಒಂದಿನ ಒಗ್ಯಾನ ಅಕ್ಕಿ ಮಾಡುದು. ಹಿಂಗ ಎಲ್ಲಾನು ಒಂದೊಂದ್ ದಿನ ಹಂಚ್ ಕೊಟ್ಬಿಟ್ಟಿನಿ. ತಾವೇ ಹಂಚ್ಕೊಂಡ್ ಮಾಡ್ತಾರ, ಜಗಳ ಬರಲ್ಲ. ಅಂದ್ರೆ ಕಿರಿಕಿರಿ, ಅಕ್ಕಿ ಹೇಳ್ತೀರಿ ನನಗೆ ಹೇಳುದಿಲ್ಲ, ಮನ್ಯಾಗ ಜಗಳ ಬ್ಯಾಡೆ ಬೇಡತ್ತ ಇದು ಮಾಡ್ಕೊಟ್ಬಿಟ್ಟಿನಿ. ಯಾರೇನ್ ಹೆಚ್ಚಿನವರಲ್ಲ ಕಡಿಮೆ ಇರಲ್ಲ, ಇಲ್ಲಿ ಇಬ್ರು ಒಂದೇ ಅದಾರ ಸಸ್ಯಾರ, ಹೇಳಿ ಹಂಚ್ ಕೊಟ್ಬಿಟ್ಟಿನಿ.
ಹ್ಮ್ ಚಲೋ ಆಗಿತ್ತು. ಮತ್ ನಮಗೂ ಹೊಸದಾಗಿ ನಾ ಮದ್ವೆ ಹೋದಾಗ ನನಗ ನೆಗೆ ನೆಗೆ ಇದೇ ಜಗಳ ಆಕಿತ್ತು. ಎಲ್ಲ ಮಾಡ್ತಿದ್ದೆ, ತಾ ಸುಮ್ ಕುಂದಿರ್ತಿದ್ಲು. ನನಗ ಆಕಿಗೆ ಇದಕ್ಕ ಜಗಳ ಬರ್ತಿತ್ತು. ನೀ ಬೇಷ್ ಮಾಡಿ ತಗೋ ಅಕ್ಕ, ಹಿಂಗಾದ್ರೆ ಜಗಳನೇ ಬರಲ್ಲ. ಮತ್ತ ಏನ್ ಬರ್ತಾವ ಏನ ಮತ್ತೆ ಒಬ್ರಿಗೊಂದ್ ಒಬ್ರಿಗೊಂದ್ ಮಾತಾ ಹಾ ಹಿಂಗತ್ ಮಾತ್ ಬರ್ತಾವ. ಇನ್ನ ಇದಾದ್ರೆ ಏನ್ ಕಿರಿಕಿರಿನೇ ಇರುದಿಲ್ಲ.
ಹ್ಞೂ, ಅದಕ್ಕೆ ನಾನು ಇಲ್ಲಿ ಓಣ್ಯಾಗ ಊರಾಗ ರಗಡ್ ಮಂದಿ ನೋಡಿನಿ. ಅದಕ್ಕೆ ಬ್ಯಾಡೆ ಬೇಡ ಕಿರ್ಕಿರತ್ತೆ ಇಬ್ರಿಗೆ ಸುಮ್ಮ ಹಂಗೆ ಹೇಳ್ಬಿಡ್ತೀನಿ, ತಾವೇ ಮಾಡ್ತಾರ. ನಾ ಏನ್ ಮಾಡೋದಿಲ್ಲ ನೋಡಿ, ಸುಮ್ ಕೂತ್ ಬಿಡ್ತೀನಿ.
ನೀ ಯಾಕ್ ಮಾಡ್ತೇಕ? ಸುಮ್ ಕುಂದ್ರು, ಇಬ್ರು ಸಸ್ತ ಅದಾರ ಇಲ್ಲ, ಸುಮ್ ಕೂತ್ ಹೇಳಿ. ನೀ ಆಟ್ ಮೈ ಮೇಲೆ ಹಾಕೊಂಡ್ ಮಾಡಿದ್ರೆ ತೀರಾ ಸಲಿ ಸಿಗ್ತೈತ ಅವ್ರಿಗೆ. ಸುಮ್ಮ ನೀ ಹೇಳುತ್ ಬಾ. ಈಗೇನ ಇಬ್ರಿಗೆ ಹೇಳ್ಬಿಟ್ಟಿ, ಎದಕ್ ಜಗಳ ಬರ್ತೈತಿ? ಬರೋದಿಲ್ಲ. ಆದ್ರೂ ನಿನ್ ಸಣ್ಣ ಸೊಸಿ ಒಂದಿಟ್ಟು ಬೆರಕಿದ್ದಂಕ ಅಂತ ನೋಡು, ಸೈಕಿನಕ್ಕೂ ಬಾ ಇದ್ದಂಕ ಅಂತ ಮಾತಾಡ್ಸೋದಿಲ್ಲ ಪಟ್ಟನೆ ಬಂದ್ರ. ಏನ ಹೇಳಾಕತ್ತಾರ?
ಒಂದಿಟ್ ಹಂಗೆ ಐತದ ಅಡ್ಮುಟ, ಏನ್ ಮಾಡೋದು ಹೇಳ. ಎಲ್ಲಾ ಹೇಳ ಹೇಳ ಹೇಳಿ ಮಾಡ್ಸೋದು, ಏನೊಂದು ಸುಟ್ಟಿಲ್ಲ, ತಿಳಿದಿಲ್ಲ, ಒಂದಿಟ್ ಮಳ್ಳ ಐತಿ.
ಅಕ್ಕ ನೀ ಸುಮ್ ಕುಂದ್ರು, ತಿಳಿದಿಲ್ಲತ್ತ ತಿಳಿದಿಲ್ಲ ಅನ್ನೋರು ಎಲ್ಲಾ ಗೊತ್ತಿರ್ತೈತಿ. ಸುಮ್ಮಂಗ ನಾಟಕ ಮಾಡ್ತಾರ. ಏನು ತಿಳಿದ ತಿಳಿದಿಲ್ಲ ಅನ್ನೋರ್ ಗತೆ ಅರಿದ್ ಮಳ್ಳಾರ್ ಗತೆ ನಾಟಕ ಮಾಡ್ತಾರ. ನೀ ಅದನ್ನ ನಂಬ್ಕೊಂಡ್ ಕೂತ್ಯೇನ? ಈಗಿನವ್ರು ಬಿಡು ಪಕ್ಕಾ ನಾ ಚಾರ್ಜ ಬೀಸಿರ್ತಾರ. ನೀ ಇಟ್ಟು ಸಲಿಗೆ ಕೊಡಕ್ ಹೋಗ್ಬೇಡ.
ಹ್ಮ್ ಹ್ಞೂ, ಮೊದಲ ಊಟ ಮಾಡಿ ನಡ್ರಿ, ಆಮೇಲೆ ಮಾತಾಡೋಣ ಆಮೇಲೆ ಏನ್.
ಹ್ಮ್, ಬಾ ಬಾ. ಏ, ನಿಮ್ ತಂಗಿನೂ ಹಂಗೇರಿ, ಮಾತಿಗಿ ಕೂತ್ ಬಿಟ್ಲಂದ್ರ ಏಟೊತ್ತಾದ್ರೂ ಮಾತ್ ಮುಗಿದಿಲ್ಲ. ನಾವು ಹೊಟ್ಟೆ ಹಸ್ತಿತ್ತಲ್ಲ, ನಾವು ಈಕಿನ್ ಮಾತ್ ಕೇಳ್ಕೊತ ಹಂಗೆ ಕುಂದ್ರನನ್ರಿ. ನಮಗ್ ಊಟ ಹಾಕ್ತಿರೇ ಇಲ್ಲ?
ಅಯ್ಯ, ನಿನ್ಗೆ ಊಟ ಹಾಕೋದಿಲ್ಲಪ್ಪ. ಏನ ಬಾ ದಿನದ ಮೇಲೆ ಅಕ್ಕ ತಂಗಿ ಕುಡೇವಿ, ಒಂದ್ ಈಟ್ ಏನ ಮಾತಾಡ್ತೀವಪ್ಪ, ಅದಕ್ಕೂ ಹಂಗ ಸಿಟ್ ತಿಳ್ಕೊಂಡ್ರೆ ಹಂಗ.
ನಿಮ್ ಅತ್ತಂಗಿಯರ್ ಮಾತ ಆಮೇಲೆ ಇಟ್ಕೋರಿ. ಏನ್ ನೀವು ಮಾತಿಗ್ ಕೂತ್ ಬಿಟ್ರ ಬೆಳತನ ಆದ್ರ ನಿಮ್ ಮಾತ್ ಮುಗಿದಿಲ್ಲ. ಮೊದಲ್ ನಾವು ಊಟ ಮಾಡಿ ಕಡಿಯಕ್ ಏನಾರ ಮಾಡ್ಕೊರಿ ನೀವು.
ತಡಿಪ. ತನುಜಾ, ಏ ತನುಜಾ, ಶಿಲ್ಪ, ತೊಂಬರ್ರಿ ತಾಟ್ ಹಚ್ಕೊಂಡು ನಡಿವ, ಕುಂದ್ರ ನಡಿ. ಏ ಬರ್ರೆ, ಕೆಲಸ ಆಗೈತನ, ಬಡ ಬಡ ಬರ್ರಿ, ಟೈಮ್ ಆಗಿಲ್ಲ, ಹೊತ್ತಾಗೈತಿ ಊಟದ ಟೈಮ್ ಮೀರ್ ಹೊಂಟೈತಿ. ಇನ್ನ ಆದ್ರೂ ಊಟ ಹಾಕಲ್ಲಾಗಿರ್ರಿ ನೀವು ನಮ್ ತಂಗಿಗೆ ತಂಗಿಗೆ ಅಂತ.
ನೀನು ನಮ್ ಜೊತೆ ಕೂತ್ ಬಿಡು, ಟೈಮ್ ಆಗೈತಿ.
ಕುಂದಿರ್ತೀನಿ ಮೊದಲು ನಿಮಗ್ ಹಚ್ಚಿ ನಾ ಕುಂದಿರ್ತೀನಿ. ಮತ್ತೆ ಒಂದೀಟ್ ಆ ಕಡೆ ಸರ್ಕೋರಿ, ನಾ ಚಪಾತಿ ತೊಗೊಂಬಂದಿನಿ, ಅನ್ನ ಸಾರ ಪಲ್ಯ ಎಲ್ಲ ತೊಗೊಂಬರತ್ತ.
ಅವು ಎಲ್ಲ ಒಂದೊಂದ್ ಒಂದೊಂದ್ ಎಲ್ಲಿ ತರ್ತಿರುವ, ಸುಮ್ಮನೆ ಅಲ್ಲೇ ಹಚ್ಕೊಂಡ್ ಬಂದ್ಬಿಡ್ರಿ ಒಟ್ಟು.
ಹಚ್ಚಾರ್ರಿ ಎಲ್ಲ, ಮತ್ತ ಬೇಕಂದ್ರ ಇಲ್ಲೇ ತ ಹಚ್ಚಾಕ್ ಬರ್ತೈತೆ ತಂದ್ ತಂದ್ಯಾರಿ.
ಹಂಗಾದ್ರೆ ಎದಕ್ಕೆ ತರ್ತಿರುವ, ಇಲ್ಲೇ ತೊಗೊಂಬಂದ್ಬಿಡ್ರಿ.
ತಗೊಂಬಾ ತನುಜ.
ತಗೋರಿ ಅತ್ರಿ, ಹೊಟ್ಟೆ ತುಂಬಾ ಊಟ ಮಾಡ್ರಿ. ಏನ್ರಿ ಎಲ್ಲಾ ರುಚಿ ನೋಡಿ ಹೇಳ್ರಿ. ಎಲ್ಲಾ ನಾನ ಮಾಡಿದ್ ನೋಡ್ರಿ, ನಂಗೆ ಯಾರ ಸಹಾಯನೂ ಮಾಡಿಲ್ರಿ. ಎಲ್ಲಾ ಮುಂಜಾನಿಂದ ಕಷ್ಟಪಟ್ಟು ಎಲ್ಲಾ ನಾನು ಮಾಡೀನ್ರಿ. ಹೂವ ಬಾಳೆ ಎಲೆ ಹಚ್ಬಿಟ್ರಲ್ಲ, ಎಲ್ಲಿ ಸಿಕ್ಕು ಬಾಳೆ ಎಲೆ? ಆ ಚಲೋ ಆಯ್ತು ನೋಡುವ, ಬಾಳ ದಿನ ಆಗಿತ್ತು ಬಾಳೆ ಎಲೆ ಊಟ ಮಾಡಿ. ಬಾಳೆ ಎಲೆ ಊಟ ಮಾಡ್ಬೇಕಂತ ಆರೋಗ್ಯಕ್ಕೆ ಚಲೋ ಅತ್ತ.
ಹ್ಞೂ ರೀ ಅತ್ರಿ, ಮಾವಾರು ಹೊಲಕ್ ಹೋಗಿದ್ರಲ್ರಿ, ಅಲ್ಲೊಂದ್ ಬಾಳೆ ಗಿಡ ಹಾಕ್ಯಾರ್ರಿ ಒಂದ್ ಎರಡ್, ಅಲ್ಲಿ ತಗೊಂಬಂದಾರ್ರಿ. ಯಾವಾಗ ಯಾವಾಗಾರ ತರ್ತಿರ್ತಾರ್ರಿ, ಅದ್ರಾಗ ಊಟ ಮಾಡ್ತೀವ್ರಿ. Hi friends, good morning. ಒಂದ್ ಕಮೆಂಟ್ ಇತ್ತು, ಒಂದೇ ಒಂದ್ ಕಮೆಂಟ್ ಇರೋದ್ರಿಂದ ಅದಕ್ಕ ಸಪ್ರೇಟ್ ವಿಡಿಯೋ ಮಾಡಿದ್ರ ಸರಿ ಅನ್ಸುದಿಲ್ಲ, ಹಂಗಾಗಿ ನಾ ಇದ್ರೊಳಗೆ ಹೇಳ್ತೀನಿ. ಭಾಳ ಏನಿಲ್ಲ, ಒಂದೇ, ಬೇಜಾರ್ ಮಾಡ್ಕೋಬೇಡ್ರಿ ಯಾರು. ರತ್ನ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ರೀ, ನಾನು ರತ್ನ, ನನ್ನ ಹಸ್ಬೆಂಡ್ಗೆ ಗುಡ್ ಮಾರ್ನಿಂಗ್ ಹೇಳ್ರಿ ಪ್ಲೀಸ್ ಅಂತ ಕಮೆಂಟ್ ಮಾಡಿದ್ರು. ರತ್ನ ಅವರೇ, ನಿಮಗೆ ನಿಮ್ಮ ಹಸ್ಬೆಂಡ್ಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ಹಾಗೆ ಅವ್ರ ಹಸ್ಬೆಂಡ್ ನೇಮ್ ಬಂದ್ಬಿಟ್ಟು ಚಂದು ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ರತ್ನ, ನಿಮಗೆ ನಿಮ್ಮ ಹಸ್ಬೆಂಡ್ ಚಂದು ಅವ್ರಿಗೆ ಒಂದ್ ಸೆಕೆಂಡ್ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್, ವೆರಿ ಗುಡ್ ಮಾರ್ನಿಂಗ್. ಯಾವಾಗಲೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ದೇವ್ರು ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥಿಸ್ತೀನಿ. ಹಾಗೆ ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ, ಸಪೋರ್ಟ್ ಹೀಗೆ ಇರಲಿ ನಿಮ್ದೆಲ್ಲರದು. ಮಾವರ ಊಟ ಮಾಡ್ರಿ, ಹತ್ತಿರ ತಗೋರಿ, ಊಟ ಮಾಡ್ರಿ. ಎಲ್ಲ ತಂದಿಟ್ಟಿರಿ, ನೀರೇ ತಂದಿಟ್ಟಿಲ್ಲಲ್ಲ. ಆ ತೊಂಬರ್ರಿ ಹೋರಿ ನೀರ.
ನೋಡ್ರಿ ಅತ್ರಿ, ತೊಗೊಂಬರ್ತೇನ್ರಿ.
ಎಲ್ಲ ನಾವೇ ಹೇಳ್ಬೇಕು, ಏನು ಎತ್ತ ಊಟಕ್ಕೆ ಕೂತಾರ ನೀರ್ ಇಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಬಿಡುದಿಲ್ಲ. ಏನ ಕಲಿತಾವ ಏನ್ ಸುದ್ದಿ.
ನಾನೇ ಮಾಡಿದ್ದೈತಿ ಇವತ್ತ, ಭಾರಿ ವಾಸನೆ ಮಸ್ತ್ ಬರತೈತಿ. ನನ್ನ ಹೊಳೆ ಹೋಗ್ತಾರ ಎಲ್ಲಾನು ಅಡಿಗೆ ಮಾಡಿ ಹಂಗ ಮಾಡಿ ಕಿತ್ ಬಿಲ್ಡಪ್ ತೋರ್ತಿಲ್ಲ ಎಲ್ಲಾರ ಮುಂದೆ. ಮಾಡಿ ಮಾಡಿ ನಾನ್ ನೋಡ್ತೀನಿ. ಅತ್ತಿರಿ ಊಟ ಮಾಡ್ರಿ, ಲೇಟ್ ಆಗೈತಿ, ಹೊತ್ತಾಗೈತಿ, ಊಟ ಮಾಡ್ರಿ. ಹೆಂಗಾಗೈತಿ ಹೇಳ್ರಿ ರುಚಿ. ನಾ ಎಲ್ಲ ನಾನೇ ಮಾಡಿ ನೋಡ್ರಿ.
ಅಯ್ಯ ಏನ್ ಕೊಚ್ಕೋತಾಳ ಏನ್ ಸುದ್ದಿ, ಜಗತ್ನಾಗ ಏನ್ ಯಾರು ಅಡ್ಗೆ ಮಾಡಿಲ್ಲ ಅನ್ನಂಗ್ ಮಾಡ್ತೈತಿ.
ನೀರ್ ಕುಡಿರತ್ರಿ ನೀರ್ರಿ. ಏನಾಯ್ತ್ರಿ? ಮಾತಾಡ್ಕೋತ ಊಟ ಮಾಡ್ಬೇಡ್ರಿ, ನೆತ್ತಿ ಹತ್ತೈತಿ, ಊಟ ಮಾಡ್ರಿ. ಆ ಬದ್ನಿಕಾಯಿ ಪಲ್ಯ ರೀ ಮತ್ ಕೋಸಂಬರಿ ಎಲ್ಲ ನಾನು ಮಾಡಿದ್ ನೋಡ್ರಿ. ಹ್ಞೂ ನೋಡ್ತೀನಿ ನೋಡ್ತೀನಿ.
ಬದ್ನಿಕಾಯಿ ಪಲ್ಯ ಸಿಕ್ಕಾಪಟ್ಟೆ ಖಾರ ಆಗಿತ್ತು ಮರೆ.
ಏನ್ ಖಾರ ಮಾಡಿ ಯಾವಿ ನಿಂದ್ರ ಈ ಚಪಾತಿ ಅರ ಇದು ಏನ ಮಾಡಿ ಅಲ್ಲಿ ಚೌಳಿಕಾಯಿ ಪಲ್ಯ ತಿಂದು ನೋಡ್ತೀನಿ. ಇದು ರೀ ಕೆಟ್ಟ ಉಪ್ಪು ನೋಡ್ಲಿವ ಅಲ್ಲಿವಾಕ ನಾವು ಊಟನೇ ಒಲ್ಲೆ.
ನೀನು ಎಲ್ಲ ಚಂದಿಗೆ ನೋಡಿ ಮಾಡು ಅಂತಂದ್. ಉಪ್ಪಿದ್ರ ಖಾರಿಲ್ಲ, ಖಾರಿದ್ರ ಉಪ್ಪಿರಲ್ಲ. ಒಂದಿನ ಅನ್ನ ಸಾರ ಉಂಡಿ ಅಲ್ವಾ, ಇದು ಮಾಡೋದು ಒಂದಲ್ಲ ಎರಡಲ್ಲ. ನಾನು ಇದ್ರ ನಂಬಿ ಇದಕ್ಕೆ ಹಚ್ಚಿದ ನೋಡಿ ಕೆಲಸ ಒಟ್ಟು.
ಅದ್ರಾಗ ಏನ್ರ ಒಂದಿರ್ತೈತಿ ಬಿಡಿ ವಾಕ, ನನ್ಗೆ ಒಂದಿಟ್ಟು ಏನಾರ ಮಾಡ್ಕೊಟ್ಟು ಬಿಡು ನೀನೇ.
ಸಪ್ಪ ಸಾರ, ಒಟ್ಟ ಉಪ್ಪಿಲ್ಲ. ಏನ್ ಅಡಿಗೆ ಮಾಡ್ತಾಳ ಏನ್ ಸುದ್ದಿವ ನಿನ್ ಸಸಿ.
ಬರಬ್ಬರಿ ಆಯ್ತಾ ಅತ್ತಿರಿ? ಇನ್ನೊಂದ್ ಚಪಾತಿ ತಗೋರಿ, ಊಟ ಮಾಡ್ರಿ ಹೊಟ್ಟಿ ತುಂಬಾ. ಯಾಕ ಹಂಗ ಅರ್ಧಂಬರ್ಧ ಹೊಟ್ಟಿ ಖಾಲಿ ಬಿಡತ್ತೀರಿ?
ನಿದ್ದೆ ಬಂದವ್ರಿಗೆ ಹಾಸ್ ಕೊಟ್ಟಂಗಾಯ್ತು. ಈಕಿಗೆ ಖುಷಿ ಆಯ್ತು ಕಾಣ್ತೈತಿ, ಹಾಲು ಕುಡ್ದಕ್ ಸಂತೋಷ ಆಯ್ತು ಕಾಣ್ತೈತಿ ಒಂದ್ ಹಂಡೆ. ಆ ಇದೇ ಕಾಯ್ತಿರ್ತಾ ಕಾಣ್ತೈತಿ. ಏನ್ ಮಾಡುದ್ರಾಗೆ ಹೆಚ್ಚು ಕಮ್ಮಿ ಆಗುದೇ ಯಾರಿಗ್ ಗೊತ್ತ. ಈಕಿನ ಏನಾರ ಕಳ್ಳಕಂತ್ರಿ ಆಟ ಆಡ್ಯಾಳ ಏನ? ಬ್ಯಾಡ್ ಬಿಡ್ರಿ, ಎಲ್ರಿ ನೆತ್ ಹಚ್ಕೊಂಡ್ ಏನ್ರ ಮಾಡ್ಕೊಂಡ್ರಿ, ಬ್ಯಾಡ್ ಬಿಡು. ಅಕ್ಕ, ನಮಗೇನ್ರ ಒಂದಿಟ ನಾಷ್ಟ ಇಷ್ಟ ಮಾಡ್ಕೊಟ್ಬಿಡು, ಇಲ್ಲ ಅಂದ್ರ ಬ್ಯಾರೆ ಒಂದಿಟ ಅನ್ನಾರೆ ಮಾಡ್ಕೊಡು. ಇದನ್ನ ಉಂಡು ನಾವೆಲ್ಲ ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳುವ. ಏನನ ಶಿಲ್ಪ ಒಂದಿಟ್ ಬೇಷ್ ಮಾಡ್ತಿದ್ಲು, ನೀರ ಮಾಡ್ಕೊಡು, ಇಲ್ಲ ಅಕ್ಕಿರ ಮಾಡ್ಕೊಡುವ. ಹೊಟ್ಟೆರ ಬಾಳ ಹಸ್ತೈತಿ, ಹಂಗೆ ಬಿಡಾಕು ಇದು ಇಲ್ಲ. ಒಂದಿಟ್ ಏನಾರ ಮಾಡ್ಕೊಡು.
ಇಲ್ಲ ಮಾರಾಯ, ಬಿಟ್ಟು ಬಿಡ್ತಿ.
ಹೋಗುವ ಶಿಲ್ಪ, ಒಂದಿಟ್ಟು ಹೋಗಿ ಉಪ್ಪಿಟ್ಟು ಮಾಡು. ಚಲೋ ಹೊತ್ತಿಗೆ ಮೆತ್ತಗ ಖಾರ ಉಪ್ಪ ನೋಡಿ ಮಾಡುವ. ನೀನು ಹಂಗ ಮಾಡಕ್ ಹೋಗ್ಬೇಡ. ಇದೊಂದ್ ಹಂಗ ಮಾಡಿಟ್ಟೈತಿ ಒಟ್ಟು ಅಡಿಗೆ, ಕಂಡಪಟ್ಟಿ ಅಡಿಗೆ ಒಟ್ಟು ಎಣ್ಣಿಗೆ ಎಣ್ಣೆ ಹಾಳ, ಆ ಹಿಟ್ಟಿಗೆ ಹಿಟ್ಟು ಹಾಳ, ಆ ಮಸಾಲೆ ಎಲ್ಲ ಎಣ್ಣೆ ಮಸಾಲೆ ಅದು ಇದು ಎಲ್ಲ ಸೇರಿ ಹಾಕಿ ಮಾಡ್ಯಾಳ. ಒಟ್ಟು ಹಾಳು ನೋಡು. ಏನ್ ರೊಕ್ಕ ಇವ್ರ ಅಪ್ಪನ ಮನಿ ತರಂಗ್ ಕಾಣ್ತಾ. ಆ ಕಂಡಪಟ್ಟಿ ರೊಕ್ಕ ಕೊಟ್ಟು ತಂದಿರ್ತೈತಿ, ಅದ್ರ ಬೆಲೆ ಗೊತ್ತಿದ್ರಲ್ಲ ಆಕಿ. ಏನ್ ಮಾಡ್ಬೇಕು, ಎಲ್ಲ ಹಾಳರಿ ಮಾಡಿ ನೋಡು. ಮಂದಿ ಕೊಡಾಕು ಮೇಳಿಲ್ಲ, ಐ ಬಾಳ ಆಗೈತಂದ್ರ. ಹಾ ಏನ್ ಮಾಡೋದು ಇಂತ ತಗೊಂಡ್. ಹ್ಞೂ ರೀ ಅತ್ತಿ.
ಕಾ ನಿನ್ನ ಸಸಿ ಅಡಿಗೆ ಬರ್ಲಿಕ್ಕಂದ್ರೆ ಎದಕ್ ಹಚ್ಚಕ್ ಹೋದೇವ ನೀನು? ಆ ಕಂಡಪಟ್ಟಿ ಎಲ್ಲ ಎಣ್ಣೆ ಖಾರ ಉಪ್ಪ ಹಿಟ್ಟ ಅಕ್ಕಿ ಎಲ್ಲ ಹಾಳು ಮಾಡಿಟ್ಟ ಅವಳು. ಆ ಮತ್ ತಿನ್ನಕ್ಕೂ ಬಾರ್ದಂಗ ಆಗೈತಿ.
ಏನ್ ಮಾಡ್ಲಿವ, ಮಾಡ್ತಾವನ ಬಿಟ್ಟೆ, ಹಿಂಗ್ ಮಾಡ್ತಾ ಅನ್ನೋದು ಯಾರಿಗ್ ಗೊತ್ತಿತ್ತು. ಆಕಿ ಅಟ್ಟಕ್ಕಾಗ್ಲೇ ಮುಂಜಾನೆ ಶಿಲ್ಪ ಅಡ್ಗಿ ಮಾಡಾಕ್ ನಿಂತಿದ್ಲು. ಈಕಿನ ಹೋಗಿ ನಾ ಮಾಡಿದ್ ನೋಡ. ಆ ಇವತ್ ನಂದೈತೆ ಅಡ್ಗಿ ಮಾಡೋದು, ನಾನೇ ಮಾಡ್ತೀನಿ, ನೀ ಹೋಗ ಒಗ್ಯಾನಿಗೆ ಹೋಗತ್ತಂತ ಕಳ್ಸಿದ್ಲು. ಆಕಿ ಮಾಡಿದ್ರ ಒಂದಿಟ್ ಬರೋಬ್ಬರಿ ಇರ್ತಿತ್ತ ಏನ.
ಬರುದಿಲ್ಲ ಬರುದಿಲ್ಲ ಅಂತಂದ್ರು ಬಿಡಾಕ್ ಹೋಗ್ಬೇಡ, ನಾಟಕ ಮಾಡೋರು ಇರ್ತಾರ ಬೇಕತ್ಲೆ. ಏನ ಸುಮ್ ಹಚ್ಚುತ್ವಾ ನೀ, ಸ್ವಲ್ಪ ಸ್ವಲ್ಪ ಹಚ್ಚುತ್ತಾ. ಇಂಥವ್ ಏನಾರ ಬಾಬಾ ಮಾಡೋ ಇತ್ತಂದ್ರ ಆಕಿನ್ ಕೈ ಕೊಡ್ಬೇಡ್ರಿ, ಎಲ್ಲ ಹಾ ಮಾಡಿರ್ತಾಳ. ದಿನ ನೀವ್ ಇರ್ತಿರಲ್ಲ, ಎಲ್ಲ ಹಚ್ಚುತ್ತಾ ತಾವೇ ಕಲಿತಾರ.
ಬಿಡ್ರಿ ಅದನ್ನ, ಎಲ್ಲಿ ಮತ್ತ ತಿಂದ ಎಲ್ರ ಆರೋಗ್ಯ ಹಾಳು ಮಾಡ್ಕೊಂಡಿರತ್ತೀನಿ.
ಏನ್ ತಾನೇ ದೊಡ್ಡ ಅಡ್ಗೆ ಮಾಡೋರ್ ಗತೆ ಏನಾಗುದು ಹೆಚ್ಚ ಕಮ್ಮಿ ಒಂದಿಟ್ಟು ಉಪ್ಪ ಖಾರ ಒಂದೀಟ್ ಹೆಚ್ಚಾಗಿತ್ತ ಏನೋ, ಅಟ್ಟೇನ್ ಅಂತ ಪರಿ ಆಗಿಲ್ಲ. ಇಟ್ಟು ಅವ್ರು ಇದ್ರ ಮುಂದೆ ಅಟ್ ಬಂಬಾಟ್ ಮಾಡ್ತಾರ ಇವ್ರು ತೀರಾ. ಅಟ್ ಬೇಕಾದ್ರೆ ತಾವೇ ಮಾಡ್ಬೇಕಿತ್ತು. ಈಕಿನೇ ದೊಡ್ಡ ಏನ್ ನಳಪಾಚಿ ಗೆಳತಿ, ಎಲ್ಲ ಅಡಿಗೆ ಮಾಡಿ ಅದು ಮಾಡಿ ಇದು ಮಾಡಿ. ಹ್ಮ್ ನನ್ ಗೆಳತಿ ಅದಕ್ಕಿಕ್ಕಿ ಯಾಕ ಮುಖ ಕಡ್ಗಾಗತ್ತೆ ಮಾಡ್ಕೋಬೇಕಾ? ಏನ್ ನಡ್ದೈತಿ ಏನೋ ಇವ್ರ ಮನ್ಯಾಗ, ವಿಚಾರ ತಿಳ್ಕೊಂಡ್ ತಡಿ. ತನುಜಾ, ತನುಜಾ ಅವ್ರೇ ಬಾ. ಸುಜಾತ, ಯಾಕ್ರಿ ಏನಾಯ್ತು? ಹಾ ಹಿಂಗ್ಯಾಕ್ ಮುಖ ಮಾಡ್ಕೊಂಡ್ ನಿಂತೀರಿ? ಏನಾರ ಜಗಳ ಗಿಗಳ ಆಯ್ತಾ ನಿಮ್ ಮನ್ಯಾಗ? ನೀ ಈ ಕಡೆ ಈ ಕಡೆ ಹೊಂಟಿದ್ರಿ ಸುಜಾತ? ನಾನು ಹಂಗೆ ಕಿರಾಣಿ ಅಂಗಡಿ ಹೊಂಟಿದ್ದೆ ರೀ, ಒಂದಿಟ್ಟು ಉಪ್ಪ ಸಕ್ರಿ ಚಾ ಪುಡಿ ಎಲ್ಲ ಖಾಲಿ ಆಗಿತ್ರಿ, ತರಾಕ್ ಹೊಂಟಿದ್ದೆ ನಾನು. ಇವತ್ ಮುಂಜಾನೆ ಪೂರ್ತಿ ಕಾಯ್ತಿ, ಮತ್ ಮಧ್ಯಾಹ್ನ ಅಡಿಗೆ ಅವೆಲ್ಲ ಬೇಕಲ್ರಿ, ಉಪ್ಪ ಇಪ್ಪ ಎಲ್ಲ ಎಲ್ಲಾರು ಏನ್ ಅಡಿಗೆ ಆಕೈತಿ, ಅದಕ್ಕೆ ತರಾಕ್ ಹೊಂಟಿದ್ದೆ. ನೀವ್ ಯಾಕ ಹಿಂಗ ನಿಂತಿದ್ರಿ? ಮತ್ತೆ ಸೀರೆ ಆಯ್ತತ್ ಬಂದೆ ನಾನು, ನೀವರ ಮುಖ ಹಿಂಗ್ ಮಾಡ್ಕೊಂಡ್ ನಿಂತೀರಿ. ನಂದ್ ಯಾಕೆ ಕೇಳ್ತೀರಿ ಹೇಳ್ರಿ? ಹಾ ಇಲ್ಲಿ ಏನ್ರ ಮಾತಾಡಿದ್ರು ಗಾಡಿಗಳಿಗೆ ಕಿವಿ ಇರ್ತಾವ, ಇಲ್ಲಿ ಕೇಳಿಸ್ಕೊಂಡು ಮತ್ತ್ ಜಗಳ ಹಚ್ಚೋರು ಬಾಳ ಇರ್ತಾರ.
ಅದಕ್ಕ ಇಲ್ಲಿ ಏನ್ ಹೇಳೋದಿಲ್ಲ ಬಿಡ್ರಿ. ನನ್ ಗೋಳ ಯಾರಿಗ್ ಹೇಳ್ಬೇಕ್ ನಾನು? ಹಾ, ಯಾರಿಗೂ ಹೇಳೋದಿಲ್ಲ, ಬಿಡಂಗಿಲ್ಲ. ಹೇಳಕ್ ಆಗ್ವಲ್ತು, ಬಿಡಾಕ್ ಆಗ್ವಲ್ತು ನನಗಂತೂ. ಹಾ, ನೀವ ಒಬ್ರು ಈ ಊರಿಗೆ ಮದ್ವೆ ಬಂದ್ಮ್ಯಾಲ ನೀವ ಒಬ್ರು ನನಗೆ ಗೆಳತಿ ಸಿಕ್ಕಿದ್ದು ಅನ್ವತನ ಹಂಚ್ಕೊಳಕ್ ಯಾರದಾರ ಹೇಳ್ರಿ ನನಗ. ಹಾ, ನಮ್ಮ ಮನ್ಯಾಗಂತೂ ನನಗ ನಿಟ್ ನಿಧಿ ಸೇರುದಿಲ್ಲ. ಏನ್ ಮಾಡಿದ್ರು ತಪ್ಪು ಕಂಡಿಡ್ತಾರೆ, ಏನ್ ಮಾಡಿದ್ರು ತಪ್ಪು ಕಂಡಿಡಿತಾರೆ. ಹೌದನ್ರಿ? ಹಾ, ಪಾಪ ಹಂಗ್ಯಾಕ್ ಅನ್ಕೋತೀರಿ ಯಾರು ಇಲ್ಲ ತಂದು? ನಾ ನಿಮ್ ಜೊತೆ ಇದೀನಿಲ್ರಿ, ಬೇಜಾರ್ ಮಾಡ್ಕೋಬೇಡ ಬಿಡ್ರಿ. ನಾ ಅದಿನಿಲ್ಲ, ನಿಮ್ ಗೆಳತಿ ಸಿಕ್ಕಿನಿ. ನಿಮ್ಗೇನ್ರೆ ಮನಸ್ಸಿನಾಗಿಂದು ಹೇಳ್ಕೊಂಡ್ ಹಗರ್ ಮಾಡ್ಕೋಬೇಕಂದ್ರ ನನ್ ಮುಂದ್ ಹೇಳ್ಕೊರಿ. ಯಾಕಷ್ಟ್ ಸಂಕೋಚ ಪಡ್ಕೋತೀರಿ? ಮೊನ್ನೆನೆ ಹೇಳಿನಿಲ್ಲ ನಾನು, ನೀವು ಗೆಳತಿಯರಿಬ್ರು ಏನ್ರ ಇದ್ರ ಹಂಚ್ಕೋ ಮಾಡು, ನಾನು ಹಂಚ್ಕೋತೀನಿ ಅಂತ. ಕರೆನೇ ಸುಜಾತ, ನೀ ನನಗ್ ಸಿಕ್ಕಿದ್ದು ಕರೆನೇ ದೇವ್ರ ಸಿಕ್ಕಂಗ ಆಗ್ಬಿಟ್ಟೈತ್ ನೋಡ್. ಇಲ್ಲಿ ಬೇಡ, ನಿಮ್ ಮನೆಗೆ ಹೋಗೋಣ, ಕರ್ಕೊಂಡ್ ಹೋಗ್ತೀಯಾ ನನ್ನ? ನೀ ಕೇಳ್ಬೇಕೇನ? ಹಾ, ನಾ ಕರ್ಕೊಂಡ್ ಹೋಗುದಿಲ್ಲನ? ಬಾ ಹೋಗೋಣ. ಯಾಕಂದ್ರ ಇಲ್ಲಿ ಗಾಡಿಗಳು ಕಿವಿ ಇರ್ತಾವ, ಎಲ್ಲ ಒಂದಕ್ಕೆ ಎರಡ್ ಮಾಡಿ ಹೇಳಿ ಜಗಳ ಹಚ್ಚೋರು ಬಾ ಮಂದಿರ್ತಾರ. ಅದಕ್ಕ ನಮ್ಮ ವಾರ್ಗಿತ್ತಿ ಆಕೇನ್ ಹಗರದಾತ್ ಮಾಡ್ಬೇಡ, ಎಲ್ಲ ಮನೆಗ್ ಜಗಳ ಆಕಿನೇ ಕಾರಣ. ಹಂಗಾದ್ರ ಬಾ ನಮ್ಮ ಮನೆಗೆ, ಆ ಕಡೆ ಅಂಗಡಿಗೆ ಅದನ್ನ ತಗೊಂಡ್ ಹೋಗಿ ಮನ್ಯಾಗ ಮನೆಗೆ ಹೋಗುನು, ಚಾ ಮಾಡ್ತೀನಿ ಕುಡ್ಕೋತ್ ಮಾತಾಡೋಣ ಬಾ. ನಮ್ಮ ಮನೆಯವರು ಸಂಜೆಗ್ ಬರ್ತಾರ, ಡ್ಯೂಟಿ ಮುಗ್ಸಂದು ಬಾ ಹೋಗೋಣ. ನಿಮ್ ಮನೆಗೆ ಹೇಳ್ಬಿಡ್ತೀಯನ? ಅವ್ರಿಗೆ ಹೇಳ್ಬೇಕು ನಡಿ. ನನಗೆ ಯಾಕಡೆ ಬಾಯಿಗೆ ಬಂದಂಗ ಮಾತಾಡ್ಯಾರ, ನನಗ ಎಲ್ಲಾರ ಮುಂದೆ ಅಸಹ್ಯ ಮಾಡ್ಬಿಟ್ರು. ಹೇಳ್ತೀನಿ ನಡಿ, ಬಾ ಹೋಗೋಣ.